ರಾಮನ ಚಿತ್ರ ಟ್ರ್ಯಾಕ್ಟರ್, ಬಸ್ ಬೀದಿಗಳಲ್ಲಿ ಓಡಾಟ ಮಾಡ್ತಾ ಇದೆ, ಬೀದಿಗಳಲ್ಲಿ ಓಡಾಡ್ತಾ ಇದೆ ಅಂತೇಳಿ ರಾಮನ ಮಂದಿರ ಕಟ್ಟಿ ಸ್ವಾರ್ಥದ ರಾಜಕಾರಣ ಮಾಡ್ತಾವ್ರೆ. ಬಿಜೆಪಿ ನಾಯಕರ ವಿರುದ್ಧ ಮಧು ಬಂಗಾರಪ್ಪ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇಂತಹ ನೀತಿಗೆಟ್ಟ ಸಿಸ್ಟಮ್ ನಮ್ಮ ದೇಶದಲ್ಲಿ ಇರಬಾರ್ದು ಅಂತ ಶ್ರೀರಾಮನ ಕುರಿತು ಕೋಲಾರದಲ್ಲಿ ಮಧು ಬಂಗಾರಪ್ಪ ವ್ಯಂಗ್ಯವಾಡಿದ್ದಾರೆ. ಕೋಲಾರದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮಾತನಾಡಿದ್ರು. ರಾಮನ ಚಿತ್ರ ಟ್ರ್ಯಾಕ್ಟರ್, ಬಸ್ ಬೀದಿಗಳಲ್ಲಿ ಓಡಾಡ್ತಾ ಇದೆ ಅಂತೇಳಿ ರಾಮನ ಮಂದಿರ ಕಟ್ಟಿ ಸ್ವಾರ್ಥದ ರಾಜಕಾರಣ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ರು. ಇಂತಹ ನೀತಿಗೆಟ್ಟ ಸಿಸ್ಟಮ್ ನಮ್ಮ ದೇಶದಲ್ಲಿ ಇರಬಾರ್ದು ಅಂತೇಳಿ ಶ್ರೀರಾಮನ ಕುರಿತು ಕೋಲಾರದಲ್ಲಿ ಮಧು ಬಂಗಾರಪ್ಪ ವ್ಯಂಗ್ಯ ಮಾಡಿದ್ರು. ಶ್ರೀರಾಮನ ಕುರಿತು ಕೋಲಾರದಲ್ಲಿ ಈ ರೀತಿಯಾಗಿ ಮಾತನಾಡಿದ್ರು. ರಾಮನ ಚಿತ್ರ ಟ್ರ್ಯಾಕ್ಟರ್, ಬಸ್, ಡಿಜಿಟಲ್ ಬ್ಯಾನರ್ಗಳಲ್ಲಿ ಬೀದಿಯಲ್ಲಿ ಓಡಾಡಿದೆ ಅಂತೇಳಿ ರಾಮನ ಪೂಜೆ ಮಾಡಿ ಸ್ವಾರ್ಥಕ್ಕೆ ರಾಜಕಾರಣಕ್ಕೆ ತೆಗೆದುಕೊಂಡು ಬರ್ತಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ರು. ಇವರು ಒಂದು ರಾಮ ಮಂದಿರವನ್ನ ಕಟ್ಟಿದ್ದಾರೆ. ಹಳ್ಳಿಗಳಲ್ಲಿ ಕೇರಿ ಕೇರಿಗೂ ಮಾರಮ್ಮ ಮುಂತಾದ ದೇವಸ್ಥಾನಗಳಿವೆ. ಮೊದಲು ಆ ದೇವರುಗಳಿಗೆ ಸ್ನಾನನೂ ಮಾಡಿಸಿರ್ಲಿಲ್ಲ, ಹೂವು ಕೂಡ ಹಾಕ್ತಾ ಇರಲಿಲ್ಲ, ಮಂಗಳಾರತಿ ಕೂಡ ಮಾಡ್ತಿರ್ಲಿಲ್ಲ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ರು.
ನೀವು ನಂಬಲ್ಲ, ನನ್ನ ಇಲಾಖೆಗೆ ಬಂದ್ಮೇಲೆ, ಯಾಕಂದ್ರೆ ಇವತ್ತು ರಾಜಕಾರಣ ಎಲ್ಲಿವರೆಗೂ ಬಂದ್ಬಿಟ್ಟಿದೆ ಅಂದ್ರೆ ಧರ್ಮ, ಜಾತಿ, ಗೀತಿ ಎಲ್ಲ ಬೀದಿ. ರಾಮನಂತೂ ಈ ಬೀದಿಯಲ್ಲಿ ಬಂದ್ಬಿಟ್ಟು ಆ ಟ್ರ್ಯಾಕ್ಟ್ರು, ಆ ಬಸ್ಸು ಗಿಸ್ಸು ಎಲ್ಲ ಎಲ್ಲಿ ಬೇಕಲ್ಲ ಆ ಡಿಜಿಟಲ್ ಬ್ಯಾನರ್ ಮೇಲೆ ಓಡಾಡಿದ. ನಿಜವಾಗ್ಲೂ ಹೇಳ್ತೀನಿ, ಇಂಥ ನೀತಿಗೆಟ್ಟ ಒಂದು ಸಿಸ್ಟಮ್ ನಮ್ಮ ನಮ್ಮ ದೇಶದಲ್ಲಿ ಇರಬಾರ್ದು. ಯಾಕೆ ಇದನ್ನು ಹೇಳ್ತೀನಿ ಅಂತ ನಾನು ಬಹಳ ಧೈರ್ಯವಾಗಿ ಮಾತಾಡ್ತೀನಿ. ಒಂದು ರಾಮನ ಪೂಜೆ ಮಾಡಿ ರಾಜಕಾರಣಕ್ಕೂ ಒಂದು ಸ್ವಾರ್ಥಕ್ಕೆ ತಗೊಳ್ಬಾರದು. ಮೂವತ್ತೆರಡು ವರ್ಷದ ಹಿಂದೆ ಸನ್ಮಾನ್ಯ ಬಂಗಾರಪ್ಪಾಜಿಯವ್ರನ್ನ ನೀವು ನೆನೆಸ್ಕೊಳ್ಬೇಕಾಗತ್ತೆ. ಆರಾಧನಾ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿದ್ರು. ಆರಾಧನಾ ಕಾರ್ಯಕ್ರಮಕ್ಕೆ ಶಾಸಕರು ಅಧ್ಯಕ್ಷ ಇವರು ಒಂದು ರಾಮ ಕಟ್ತಾರೆ. ಆದ್ರೆ ಅವತ್ತು ನಿಮ್ಮೂರಲ್ಲೂ ಕೂಡ ನಿಮ್ಮ ಹಳ್ಳಿಯಲ್ಲಿ ಹೋಗ್ರಿ, ಕೇರ್ ಕೇರೆಯಲ್ಲಿ ದೇವಸ್ಥಾನಗಳಿದಾವೆ, ಕೇರ್ ಕೇರೆಯಲ್ಲಿ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದಾವೆ. ಬರೀ ರಾಮಂದಲ್ಲ, ಆ ಮಾರಮ್ಮ, ದ್ಯಾವಮ್ಮ ನಮ್ಮ ಕಡೆಗೆಲ್ಲ ಬೇಕಾದಷ್ಟು ಇದಾವೆ, ಎಲ್ಲ ಸಮಾಜದ ದೇವರುಗಳಿದಾವೆ. ಅವರಿಗೆಲ್ಲ ಯಾರು ಆ ದೇವ್ರಿಗೆ ಸ್ನಾನನೂ ಮಾಡಿಸ್ತಾ ಇರಲ್ಲ, ಹೂವು ಹಾಕ್ತಾ ಇರಲ್ಲ, ಮಂಗಳಾರತಿನೂ ಮಾಡ್ತಾ ಇರಲ್ಲ, ಹೌದಾ? ಆದ್ರೆ ಈಗ ಆರಾಧನಾ ಸ್ಕೀಮಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ದೇವರಿಗೆ ಗೌರವನ ಕೊಡ್ತಕ್ಕಂಥ ಕೆಲಸವನ್ನ ಮೂವತ್ತೆರಡು ವರ್ಷದ ಹಿಂದೆ ಆರಾಧನಾ ಅಂತ ಹೇಳಿ ಬಂಗಾರಪ್ಪಾಜಿಯವರು ಶುರು ಮಾಡಿದ್ರು. ಒಂದು ಮಂಗಳಾರತಿ ಎತ್ತುತ್ತಾರೆ ಅಂದ್ರೆ ಅಂಥ ಒಂದು ಮನೋಭಾವನೆಯನ್ನ ಅವ್ರಿಗೆ ಕೊಡಬಾರ್ದು. ನೀವು ನಂಬಲ್ಲ, ನನ್ನ ಇಲಾಖೆಗೆ ಬಂದ್ಮೇಲೆ, ಯಾಕಂದ್ರೆ ಇವತ್ತು ರಾಜಕಾರಣ ಎಲ್ಲಿವರೆಗೂ ಬಂದ್ಬಿಟ್ಟಿದೆ ಅಂದ್ರೆ ಧರ್ಮ, ಜಾತಿ, ಗೀತಿ ಎಲ್ಲ ಬೀದಿ. ರಾಮನಂತೂ ಈ ಬೀದಿಯಲ್ಲಿ ಬಂದ್ಬಿಟ್ಟು ಆ ಟ್ರ್ಯಾಕ್ಟರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.